ಓಕೆ, ನಮಸ್ತೆ ಸರ್. ನಮಸ್ತೆ. ನಾನು ಗೌನ್ಪಲ್ಲಿಯಿಂದ ಬಂದಿದ್ದೀನಿ. ನಾವು ಶ್ರೀನಿವಾಸಪುರ ತಾಲೂಕು. ಶ್ರೀನಿವಾಸಪುರ ತಾಲೂಕಿನಲ್ಲಿ ನಾನು ಟೂ ತೌಸಂಡ್ ಫೋರಲ್ಲಿ ಗೌನ್ಪಲ್ಲಿಯಲ್ಲಿ ಸಂಘನ ಸ್ಟಾರ್ಟ್ ಮಾಡಿದೆ. ಆ ಸಂಘದಿಂದ ನಾನು ಬಂದಿರೋವಳು. ಎಸ್ ಎಚ್ ಜಿ ಗ್ರೂಪಲ್ಲಿ ತುಂಬ ಬಡ ಮಕ್ಕಳಿಗೆ ತೆಗೆದುಕೊಂಡು ವ್ಯವಸಾಯ ಮಾಡೋರಿಗೆ ಕೆಲಸ ಕೊಟ್ಟು ಅವ್ರಿಗೆ ನಾನು ಇಪ್ಪತ್ತು ವರ್ಷ ಕೆಲಸ ಕಲಿಸಿದ್ದೀನಿ. ಈ ಕೆಲಸದಲ್ಲಿ ನನಗೆ ತುಂಬ ಒಂಥರ ಹೆಮ್ಮೆ ಮತ್ತು ನನಗೆ ತುಂಬ ಇಷ್ಟವಾದ ಕೆಲಸ ಇದು. ಬಡವ್ರಿಗೆ ಸಹಾಯ ಮಾಡಬೇಕು, ಬಡವರು ಇಂಪ್ರೂವ್ ಆಗಬೇಕು, ಹಳ್ಳಿಯಲ್ಲಿ ಕೂಲಿ ಮಾಡೋರು ಮುಂದಕ್ಕೆ ಬರಬೇಕು ಅನ್ನೋ ಒಂದು ಇದರಲ್ಲಿ ನಾನು ಈ ಕೆಲಸ ಮಾಡಿದೆ. ಈಗ ನಾನು ಈ ಒಂದು ಜಿ ಕೆ ವಿ ಕೆಗೆ ಬಂದಿರೋದೇನೆಂದರೆ, ನಾನು ಹಳ್ಳಿಯಿಂದ ಬಂದಿದ್ದೀನಿ. ಎಸ್ ಎಚ್ ಜಿ ಗ್ರೂಪ್ ತುಂಬ ಇಂಪ್ರೂವ್ ಆಗಿದೆ. ಈಗ ನನ್ನನ್ನು ಹುಡುಕ್ತಾ ಇರ್ತಾರೆ. ಅದಕ್ಕೋಸ್ಕರ ಸರೌಂಡಿಂಗ್ ಬ್ಯಾಂಗ್ಳೂರಲ್ಲಿ ನಾನೆಲ್ಲ ನಾನೇ ಹೊಲ್ದಿರೋ ಬಟ್ಟೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ನನ್ನ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಕೊಂಡ್ಕೊಂಬಂದು ಮಾರ್ತಾ ಇದ್ದಾರೆ. ನಾನು ಇಪ್ಪತ್ತು ಹುಡುಗಿರು ನನ್ನ ಹತ್ರ ಕೆಲಸ ಮಾಡ್ತಾರೆ. ಅವ್ರುಗಳಿಗೆಲ್ಲ ನಾನು ಪೇಮೆಂಟ್ ಕೊಟ್ಟು ಈ ಮುಂದುವರಿಬೇಕು ಅಂತ ಹೇಳಿಬಿಟ್ಟು ನಾನು ಈ ಕೆಲಸನ ಮಾಡ್ತಾ ಇದ್ದೀನಿ. ನಾನು ಗೌನಿಪಲ್ಲಿ ಶ್ರೀನಿವಾಸಪುರ ತಾಲೂಕಿಂದ ಬಂದಿರೋಳು. ನನ್ನ ಹೆಸರು ಅಖ್ತರ್ ಬೇಗಂ. ನಾನು ಈ ಸಂಘಕ್ಕೆ ಪ್ರೆಸಿಡೆಂಟ್ ಆಗಿದ್ದೀನಿ.